ನಮಸ್ಕಾರ. ಇಂದಿನ ನಮ್ಮ ಚರ್ಚೆಯ ವಿಷಯ ಮೈಸೂರು ಅರಮನೆ.
ಹಾ.
ಅಂದ್ರೆ ಅಂಬಾವಿಲಾಸ್ ಅರಮನೆ ಅಂತಾನೂ ಹೇಳ್ತಾರೆ.
ಹೌದು.
ಇದು ಬರೀ ಒಂದು ಕಟ್ಟಡ ಅಲ್ಲ, ಇದು ಕರ್ನಾಟಕದ ಇತಿಹಾಸ, ಸಂಸ್ಕೃತಿ ಅದರ ಒಂದು ಪ್ರತಿಬಿಂಬ ಅಲ್ವಾ?
ಖಂಡಿತ.
ನಾವು ಮೈಸೂರು ಅರಮನೆ ವೈಭವ ಮತ್ತು ಶಾಪ ಅನ್ನೋ ಲೇಖನದ ಕೆಲವೊಂದು ಮುಖ್ಯ ಅಂಶಗಳನ್ನ ಇಟ್ಕೊಂಡು ಇದರ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತ ಇದೀವಿ.
ಸರಿ, ಬಹಳ ಒಳ್ಳೆಯ ವಿಷಯ. ಈ ಅರಮನೆಯ ಕಥೆ ಇದೆಯಲ್ಲ, ಅದರ ಪುನರ್ಜನ್ಮ, ಅದರ ವಿನ್ಯಾಸ, ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಕೆಲವು ದಂತಕಥೆಗಳು, ಇದೆಲ್ಲ ತಿಳ್ಕೊಳ್ಳೋಣ.
ಬರೀ ನೋಡೋಡಕ್ಕಷ್ಟೇ ಅಲ್ಲ, ಅದರ ಹಿಂದಿನ ಕಥೆಗಳು ಇನ್ನೂ ರೋಚಕವಾಗಿವೆ.
ಹೌದು.
ಹಾಗಾದ್ರೆ ಮೊದಲಿಗೆ ಒಂದು ವಿಷಯವನ್ನ ಸ್ಪಷ್ಟ ಮಾಡ್ಕೊಳ್ಳೋಣ. ನಾವೀಗ ನೋಡ್ತಾ ಇರೋ ಅರಮನೆ ಇದೆಯಲ್ಲ, ಇದು ಮೊದಲನೇ ಅರಮನೆ ಅಲ್ವಲ್ಲ?
ಇಲ್ಲ ಇಲ್ಲ.
ಇದು ಮೂರನೇ ಸಲ ಕಟ್ಟಿದ್ದಂತಾರಲ್ಲ?
ಹೌದು, ನೀವು ಹೇಳಿದ್ ಕರೆಕ್ಟ್. ಇದು ಮೂರನೇ ಅರಮನೆ.
ಹೋ.
ಮೊದಲನೇ ಅರಮನೆ ಅದು ಮೂಲತಃ 1638ರಲ್ಲಿ ಕಟ್ಟಿದ್ದು, ಮರದ್ದಾಗಿತ್ತು.
ಮರದ್ದ?
ಹೌದು, ಅದು ಸಿಡಿಲು ಬಡಿದು ನಾಶ ಆಯಿತು. ಆಮೇಲೆ ಎರಡನೇ ಸಲ ಕಟ್ಟಿದ್ರು.
ಸರಿ.
ಅದು 1898ರಲ್ಲಿ ಒಂದು ಅರಮನೆಯಲ್ಲಿ ಮದುವೆ ನಡೀತಿತ್ತು.
ಹಾ. ಹಾ.
ಆ ಟೈಮಲ್ಲಿ ಬೆಂಕಿ ಹತ್ಕೊಂಡು ಆಕಸ್ಮಿಕವಾಗಿ ಪೂರ್ತಿ ನಾಶ ಆಯಿತು.
ಅಯ್ಯೋ, ಎರಡೂ ಸಲ ನಾಶವಾದ್ರು. ಮತ್ತೆ ಇಷ್ಟು ದೊಡ್ಡದಾಗಿ, ಇಷ್ಟು ಭವ್ಯವಾಗಿ ಕಟ್ಸಿದ್ಯಾರು?
ಅದು ಆಗಿನ ಮಹಾರಾಣಿ ರೀಜೆಂಟ್ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಸನ್ನಿಧಾನ ಅವರು.
ಹಾ.
ಅಂದ್ರೆ ರಾಜ್ಕುಮಾರ್ ಆಗ ಚಿಕ್ಕವರಿದ್ರು, ಹಾಗಾಗಿ ಇವರು ರಾಜ್ಯಭಾರ ನೋಡ್ಕೋತಾ ಇದ್ರು. ಅವರು ಧೈರ್ಯ ಕಳ್ಕೊಳ್ಳಿಲ್ಲ.
ಗ್ರೇಟ್.
ಅವರು ಹೆನ್ರಿ ಇರ್ವಿನ್ ಅಂತ ಒಬ್ಬ ಬ್ರಿಟಿಷ್ ವಾಸ್ತುಶಿಲ್ಪಿಯನ್ನ ನೇಮಕ ಮಾಡಿದ್ರು.
ಹೆನ್ರಿ ಇರ್ವಿನ್, ಇವರ ಹೆಸರು ಕೇಳಿದ ಹಾಗಿದೆಯಲ್ಲ? ಮದ್ರಾಸ್ ಹೈಕೋರ್ಟ್ ಆ ತರಹದ ಕಟ್ಟಡಗಳ ಡಿಸೈನ್ ಮಾಡಿದಾರಲ್ವೇ ಇವ್ರು?
ಹೌದು, ಅವರೇ. ಬಹಳ ಪ್ರಸಿದ್ಧ ಆರ್ಕಿಟೆಕ್ಟ್.
ಇರ್ವಿನ್.
ಆಗ ಇಂಡೋ ಸಾರ್ಸನಿಕ್ ಶೈಲಿ ಅಂತ ಒಂದು ಸ್ಟೈಲ್ ಫೇಮಸ್ ಆಗ್ತಾ ಇತ್ತು.
ಇಂಡೋ ಸಾರ್ಸನಿಕ್.
ಹೌದು. ಅದರಲ್ಲಿ ಭಾರತೀಯ, ಮೊಘಲ್, ರಜಪೂತ್, ಆಮೇಲೆ ಗೋಥಿಕ್, ಹೀಗೆ ಬೇರೆ ಬೇರೆ ಶೈಲಿಗಳನ್ನ ಮಿಕ್ಸ್ ಮಾಡಿ ಕಟ್ಟೋದು.
ಓ, ಅಂದ್ರೆ ಎಲ್ಲದರ ಒಂದು ಮಿಶ್ರಣ.
ಹೌದು. ಬಹುಶಃ ಇದು ಅಂದಿನ ಮೈಸೂರು ಸಂಸ್ಥಾನದ ಒಂದು ಆಧುನಿಕತೆ ಮತ್ತು ಪರಂಪರೆಯನ್ನ ಒಟ್ಟಿಗೆ ತೋರಿಸೋ ಪ್ರಯತ್ನ ಇರ್ಬೋದು.
ಇಂಟ್ರೆಸ್ಟಿಂಗ್. ಇದರ ನಿರ್ಮಾಣಕ್ಕೆ ಖರ್ಚು ಎಷ್ಟಾಗಿತ್ತು?
ಇದು 1912ರಲ್ಲಿ ಪೂರ್ತಿಯಾಯಿತು. ಆಗ ಇದಕ್ಕೆ ಸುಮಾರು 42 ಲಕ್ಷ ರೂಪಾಯಿ ಖರ್ಚಾಗಿತ್ತು.
ಅಬ್ಬಬ್ಬಾ, 42 ಲಕ್ಷ 1912ರಲ್ಲಿ.
ಹೌದು.
ಅಂದ್ರೆ ಇವತ್ತಿನ ಲೆಕ್ಕದಲ್ಲಿ ಅದು ಎಷ್ಟಾಗಬಹುದು? ನೂರಾರು ಕೋಟಿ ಖಂಡಿತ ಆಗುತ್ತೆ ಅಲ್ವಾ?
ಖಂಡಿತ. ಅಂದಿನ ಕಾಲಕ್ಕೆ ಅದು ಬಹಳ ದೊಡ್ಡ ಮೊತ್ತ.
ನಿಜಕ್ಕೂ. ಇನ್ನು ಈ ಅರಮನೆಯ ಇನ್ನೊಂದು ದೊಡ್ಡ ಆಕರ್ಷಣೆ ಅಂದ್ರೆ ಅದರ ಲೈಟಿಂಗ್ಸ್, ಆ ದೀಪಾಲಂಕಾರ.
ಹೌದು ಹೌದು.
ಪ್ರತಿ ಭಾನುವಾರ, ಆಮೇಲೆ ಹಬ್ಬ ಹರಿದಿನಗಳಲ್ಲಿ ನೋಡ್ಬೇಕು, ಲಕ್ಷಕ್ಕಿಂತ ಹೆಚ್ಚು ಬಲ್ಬ್ಗಳಂತೆ.
ಹೌದು, 1 ಲಕ್ಷಕ್ಕೂ ಹೆಚ್ಚು ಬಲ್ಬ್ಗಳಿಂದ ಇಡೀ ಅರಮನೆ ಜಗಮಗಸ್ತೋಸ್ತೆ. ಅದು ನೋಡದೆ ಒಂದು ಅದ್ಭುತ ಅನುಭವ.
ನಿಜ.
ಅದರಲ್ಲೂ ದಸರಾ ಸಮಯದಲ್ಲಿ ದೀಪಾಲಂಕಾರ ಅದರ ಗತವೈಭವವನ್ನ, ಒಡೆಯರ್ ರಾಜಮನೆತನದ ಪರಂಪರೆಯನ್ನ ನೆನಪಿಸುತ್ತೆ.
ದಸರಾ ಅಂದ್ರೇನೆ ಮೈಸೂರು ಅರಮನೆ ಕಣ್ಮುಂದೆ ಬರುತ್ತೆ.
ಖಂಡಿತ.
ಈ ವೈಭವದ ಜೊತೆಗೆ ಒಂದು ನಿಗೂಢ ಕಥೆನೂ ತಳುಕು ಹಾಕೊಂಡಿದ್ದೆಲ್ಲ, ಅದೇ ಅಲಮೇಲಮ್ಮನ ಶಾಪ ಅಂತಾರಲ್ಲ.
ಹಾ, ಅದು ಬಹಳ ಪ್ರಸಿದ್ಧವಾದ ಕಥೆ.
ಅದ್ರ ಬಗ್ಗೆ ಸ್ವಲ್ಪ ಹೇಳಿ.
ಅದು ಸುಮಾರು 1600ರ ದಶಕದಲ್ಲಿ ನಡೆದಿದ್ದು ಅಂತ ಹೇಳ್ತಾರೆ. ಆಗಿನ ಮೈಸೂರು ರಾಜ ರಾಜ ಒಡೆಯರವರಿಂದ ಅಲಮೇಲಮ್ಮ ಅನ್ನೋ ರಾಣಿಗೆ ತುಂಬಾ ನೋವಾಗಿತ್ತಂತೆ. ಅವರು ಕಾವೇರಿ ನದಿಗೆ ಹಾರಿ ಪ್ರಾಣ ಬಿಡೋ ಮುಂಚೆ ಒಂದು ಶಾಪ ಕೊಟ್ರಂತ ಪ್ರತೀತಿ.
ಏನ್ ಶಾಪ ಅದು?
ತಲಕಾಡು ಮರಳಾಗಲಿ, ಮಾಲಂಗಿ ಮಡುವಾಗಲಿ, ಮೈಸೂರು ದೊರೆಗಳಿಗೆ ಮಕ್ಕಳಾಗದೆ ಹೋಗಲಿ ಅಂತ.
ಕೇಳಿದ್ರೆ ಮೈ ಜುಮ್ ಅನ್ನುತ್ತೆ. ಈ ಶಾಪದ ಅಂಶಗಳು ನಿಜ ಜೀವನದಲ್ಲಿ ಕಾಣಿಸ್ತಾ? ಅಂದ್ರೆ ಇದಕ್ಕೇನಾರು ಆಧಾರ ಇದ್ಯಾ?
ಇದೊಂದು ಇಂಟ್ರೆಸ್ಟಿಂಗ್ ಪ್ರಶ್ನೆ. ಯಾಕೆಂದ್ರೆ ಆಶ್ಚರ್ಯ ಅಂದ್ರೆ ತಲಕಾಡು ಪ್ರದೇಶ ಇವತ್ತಿಗೂ ಮರಳಿನಿಂದ ತುಂಬಿ ಹೋಗಿದೆ.
ಹೌದಾ?
ಹೌದು, ಮಾಲಂಗಿ ಹತ್ತಿರ ನದಿಯಲ್ಲಿ ಅಪಾಯಕಾರಿ ಸುಳಿಗಳಿದಾವೆ ಅಂತ ಹೇಳ್ತಾರೆ. ಇನ್ನು ಮೈಸೂರು ರಾಜಮನೆತನದಲ್ಲಿ ನೋಡಿದ್ರೆ ಇತಿಹಾಸದಲ್ಲಿ ಅನೇಕ ರಾಜರಿಗೆ ಮಕ್ಕಳಾಗಿಲ್ಲ. ಅವರು ದತ್ತು ತಗೊಂಡು ವಂಶ ಮುಂದುವರ್ಸಿದ್ದಾರೆ. ಇದನ್ನೆಲ್ಲ ಕಾಕತಾಳೀಯ ಅಂತ ಇತಿಹಾಸಕಾರರು ಹೇಳ್ಬೋದು. ಆದರೆ ಈ ದಂತಕತೆ ಜನರ ಮನಸ್ಸಲ್ಲಿ ಎಷ್ಟು ಗಟ್ಟಿಯಾಗಿ ಉಳಿದಿದೆ ಅಂದ್ರೆ ಅದು ಆ ಜಾಗದ ಗ್ರಹಿಕೆ ಮೇಲೆ ತುಂಬಾ ಪ್ರಭಾವ ಬೀರಿದೆ.
ನಿಜ. ಈ ನಿಗೂಢತೆ ಒಂದು ಕಡೆ ಇದ್ರೆ, ಅರಮನೆ ಒಳಗೆ ಕಾಲಿಟ್ರೆ ಅಲ್ಲಿನ ಕಲೆ, ವೈಭವ ಅದಂತೂ ಬೇರೆನೇ ಪ್ರಪಂಚ.
ಖಂಡಿತ. ಒಳಗಡೆ ಹೋದ್ರೆ ಆ ದರ್ಬಾರ್ ಹಾಲ್ನ ಸೀಲಿಂಗ್ನಲ್ಲಿರೋ ಪೇಂಟಿಂಗ್ಸ್ ಇದೆಯಲ್ಲ, ಮೈಸೂರು ಶೈಲಿಯ ಪೇಂಟಿಂಗ್ಸ್.
ಅದ್ಭುತ.
ಆಮೇಲೆ ಬೆಲ್ಜಿಯಂನಿಂದ ತರಿಸಿದ ಸ್ಫಟಿಕದ ಗುಂಚಲುಗಳು, ಕುಸ್ತಿ ಅಖಾಡ, ಆಮೇಲೆ ಚಿನ್ನದ ಬೆಳ್ಳಿಯ ಸಿಂಹಾಸನಗಳು.
ಹೌದು.
ಪ್ರತಿಯೊಂದು ಒಂದೊಂದು ಕಥೆ ಹೇಳುತ್ತೆ.
ಹೌದು, ಅಂದ್ರೆ ಅರಮನೆ ಬರೀ ರಾಜರಿರೋ ಜಾಗ ಆಗಿರ್ಲಿಲ್ಲ, ಅದು ಕಲೆ, ಸಂಸ್ಕೃತಿ, ರಾಜಕೀಯ ಎಲ್ಲದರ ಕೇಂದ್ರ ಆಗಿತ್ತು ಅನ್ನೋ ಹಾಗೆ.
ಹೌದು.
ಕೊನೆಗೆ ಒಂದು ಫ್ಯಾಕ್ಟ್. ತಾಜ್ ಮಹಲ್ ಬಿಟ್ರೆ ಇಂಡಿಯಾದಲ್ಲಿ ಅತೀ ಹೆಚ್ಚು ಜನ ವಿಸಿಟ್ ಮಾಡೋ ಸ್ಥಳ ನಮ್ಮ ಮೈಸೂರು ಅರಮನೆ ಅಂತೆ.
ಹೌದು, ಇದು ನಿಜ. ಅಷ್ಟು ಪ್ರಸಿದ್ಧಿಯಾಗಿದೆ.
ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಅರಮನೆ ನಾಶ ಆಗಿ ಮತ್ತೆ ಕಟ್ಟಿದ್ದು, ಅದರ ಆ ವಿಶಿಷ್ಟವಾದ ಇಂಡೋ ಸಾರ್ಸೆನಿಕ್ ಶೈಲಿ, ಆ ದೀಪಾಲಂಕಾರದ ಸಂಭ್ರಮ, ಅಲಮೇಲಮ್ಮನ ಶಾಪದ ಆ ನಿಗೂಢತೆ, ಆಮೇಲೆ ಒಳಗಿನ ಕಲಾ ಶ್ರೀಮಂತಿಕೆ, ಹೀಗೆ ಎಷ್ಟೊಂದು ವಿಷಯಗಳನ್ನ ನಾವು ನೋಡಿದ್ವಿ. ಇದು ಬರೀ ಒಂದು ಟೂರಿಸ್ಟ್ ಸ್ಪಾಟ್ ಅಲ್ಲ, ಅದಕ್ಕಿಂತ ಹೆಚ್ಚು.
ಖಂಡಿತವಾಗಿ. ಕೇಳುಗರು ಯೋಚನೆ ಮಾಡಲಿಕ್ಕೆ ಒಂದು ವಿಷಯ ಬಿಟ್ಟು ಹೋಗೋಣ. ಅಂದ್ರೆ ಈ ಅರಮನೆಯ ವಾಸ್ತುಶಿಲ್ಪದಲ್ಲಿ ನಾವು ನೋಡಿದ್ವಲ್ಲ, ಬೇರೆ ಬೇರೆ ಶೈಲಿಗಳ ಮಿಶ್ರಣ, ಅದು ಆ ಕಾಲದ ಸಾಂಸ್ಕೃತಿಕ ವಿನಿಮಯದ ಬಗ್ಗೆ ಅಥವಾ ಬಹುಶಃ ಒಂದು ರೀತಿಯ ಸಹಿಷ್ಣುತೆಯ ಬಗ್ಗೆ ನಮ್ಗೆ ಇನ್ನೇನು ಹೇಳುತ್ತೆ?
ಒಳ್ಳೆ ಪ್ರಶ್ನೆ.
ಅಥವಾ ಇನ್ನೊಂದು, ಒಂದು ಜಾಗದ ಇತಿಹಾಸದ ಸತ್ಯಾಂಶಗಳು ಮತ್ತು ಅದರ ಸುತ್ತ ಇರುವ ದಂತಕಥೆಗಳು, ಇವು ಒಂದಕ್ಕೊಂದು ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದರ ಬಗ್ಗೆನೂ ಯೋಚನಿಸಬಹುದು.